ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಟ್ರ್ಯಾಕ್ಟರನ್ನು ಖರೀದಿ ಮಾಡುವಾಗ ಯಾವ ಯಾವ ಅಂಶಗಳನ್ನು ತಿಳಿದುಕೊಂಡಿರಬೇಕು ಅಂತಕ್ಕಂಥದ್ದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಹೊಸದಾಗಿ ಟ್ರ್ಯಾಕ್ಟರನ್ನು ಖರೀದಿ ಮಾಡುವಂತಹ ರೈತರು ಯಾವ ಟ್ರ್ಯಾಕ್ಟರನ್ನು ಖರೀದಿಸಬೇಕು ಅಂತಕ್ಕಂತಹ ಒಂದು ಗೊಂದಲದಲ್ಲಿ ಇರ್ತಾರೆ. ಸ್ನೇಹಿತರೆ, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆರು ಅಂಶಗಳನ್ನು ತಿಳಿಸಿಕೊಡ್ತಾ ಹೋಗ್ತೀನಿ. ಈ ಅಂಶಗಳನ್ನು ನೀವು ಗಣನೆಗೆ ತೆಗೆದುಕೊಂಡ್ರೆ ಟ್ರ್ಯಾಕ್ಟರನ್ನು ಖರೀದಿಸುವಾಗ ತುಂಬಾ ಈಸಿ ಆಗುತ್ತೆ. ಸ್ನೇಹಿತರೆ, ಹಾಗಾದರೆ ಬನ್ನಿ ಆ ಯಾವ ಅಂಶಗಳನ್ನು ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಇನ್ನು ಮೊದಲನೇ ಅಂಶ ಬಂದು ಸ್ನೇಹಿತರೆ, ನಿಮ್ಮ ಜಮೀನು ಎಷ್ಟಿದೆ ಅಂತಕ್ಕಂಥದ್ದನ್ನು ನೋಡ್ಕೊಳ್ಳಿ. ಸ್ನೇಹಿತರೆ, ಟ್ರ್ಯಾಕ್ಟರನ್ನು ಖರೀದಿ ಮಾಡುವಾಗ ನಿಮ್ಮ ಜಮೀನು ಎಷ್ಟಿದೆ ಅದರ ಆಧಾರದ ಮೇಲೆ ಟ್ರ್ಯಾಕ್ಟರನ್ನು ಖರೀದಿಸಿ. ಅಂದರೆ ನಿಮ್ಮದು ಕಡಿಮೆ ಜಮೀನಿತ್ತು ಅಂತಂದರೆ ಒಂದು ಎಕರೆ ಅಥವಾ ಎರಡು ಎಕರೆ ಇದ್ದರೆ ಬೇರೆಯವರ ಟ್ರ್ಯಾಕ್ಟರ್ನಿಂದ ಬಾಡಿಗೆಯನ್ನು ಹೊಡೆಸ್ಕೊಳ್ಬೋದು. ಇಲ್ಲ ನಾವು ನಮ್ಮ ಮನೆ ಕೆಲಸಕ್ಕೆ ಹಾಗೆ ಉಳುಮೆಯನ್ನು ಮಾಡಿಕೊಂಡು ಬೇರೆ ಕಡೆ ಬಾಡಿಗೆಯನ್ನು ಹೊಡೆಯುವುದಾದರೆ ಟ್ರ್ಯಾಕ್ಟರ್ನ ನೀವು ಆರಾಮಾಗಿ ಖರೀದಿಸಬಹುದು. ಇನ್ನು ಎರಡನೇ ಪಾಯಿಂಟ್ ನೋಡೋದಾದರೆ ಪ್ರಿಯ ವೀಕ್ಷಕರೇ, ನಿಮ್ಮ ಬಜೆಟ್. ಸ್ನೇಹಿತರೆ, ಮುಖ್ಯವಾದ ವಿಷಯ ಏನಂತಂದರೆ ನಿಮ್ಮ ಹತ್ರ ಬಜೆಟ್ ಎಷ್ಟಿದೆ, ನಮ್ಮ ಹತ್ರ ಹಣ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಹೊಸ ಟ್ರ್ಯಾಕ್ಟರ್ ಖರೀದಿ ಮಾಡುವಾಗ ನಿಮ್ಮಲ್ಲಿ ಹಣ ಕಡಿಮೆ ಇತ್ತು ಅಂತಂದರೆ ಲೋನ್ ಮೇಲೆ ಕೂಡ ಕೊಂಡ್ಕೊಳ್ಬಹುದು ಅಥವಾ ಬೇರೆ ಕಡೆ ಸಾಲವನ್ನು ಮಾಡಿ ಟ್ರ್ಯಾಕ್ಟರನ್ನು ಖರೀದಿ ಮಾಡಬಹುದು. ಆದರೆ ನಿಮ್ಮ ಇನ್ಕಮ್ ಕಡಿಮೆ ಇತ್ತು ಅಂತಂದರೆ ಲೋನ್ ಮಾಡಿ ಅಥವಾ ಸಾಲವನ್ನು ಕಟ್ಟೋದು ತುಂಬಾ ಕಷ್ಟ ಆಗಿರುತ್ತೆ. ಇದಕ್ಕೆ ಬೆಟರ್ ಆಪ್ಷನ್ ಏನಂತಂದರೆ ನೀವು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳನ್ನು ಕೂಡ ಖರೀದಿ ಮಾಡಬಹುದು. ಇನ್ನು ಮೂರನೇ ಪಾಯಿಂಟ್ ನೋಡೋದಾದರೆ ಹಾರ್ಸ್ ಪವರ್ ಅಂದರೆ ಎಚ್ ಪಿ. ಸ್ನೇಹಿತರೆ ಸ್ನೇಹಿತರೆ ಈ ಪಾಯಿಂಟ್ ತುಂಬಾ ಮುಖ್ಯವಾಗಿರುತ್ತೆ. ಈಗ ದೊಡ್ಡ ಟ್ರ್ಯಾಕ್ಟರ್ಗಳಿಗಿಂತ ಸಣ್ಣ ಟ್ರ್ಯಾಕ್ಟರ್ಗಳು ಕೂಡ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇವೆ. ನಿಮ್ಮ ಕೆಲಸದ ಅವಶ್ಯಕತೆಗೆ ಅನುಗುಣವಾಗಿ ನೀವು ಇಲ್ಲಿ ಎಚ್ ಪಿಯನ್ನು ಆಯ್ಕೆ ಮಾಡಿಕೊಳ್ಬೇಕಾಗತ್ತೆ. ಹಾಗೆ ನಿಮ್ಮ ಜಮೀನಿನ ಮಣ್ಣು ಯಾವ ರೀತಿ ಇದೆ ಅಂದರೆ, ಜಮೀನು ಬಹಳ ಬಿರುಸಾಗಿತ್ತು ಅಂತಂದರೆ ಹೆಚ್ಚಿನ ಎಚ್ ಪಿಯನ್ನು ಆಯ್ಕೆ ಮಾಡಬೇಕಾಗತ್ತೆ. ಒಂದು ಮಾತ್ರ ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಅತಿ ಹೆಚ್ಚು ಎಚ್ ಪಿ ತೆಗೆದುಕೊಂಡ ನಂತರ ನಿಮ್ಮ ಟ್ರ್ಯಾಕ್ಟರ್ನ ಮೈಲೇಜ್ ಕಡಿಮೆ ಆಗ್ತಾ ಬರುತ್ತೆ. ಸ್ನೇಹಿತರೆ, ಕರೆಕ್ಟಾಗಿ ನೀವು ಎಷ್ಟು ಎಚ್ ಪಿ ಟ್ರ್ಯಾಕ್ಟರ್ ಬೇಕು ಅಂತಕ್ಕಂಥದ್ದನ್ನು ಮೈಂಡಲ್ಲಿಟ್ಕೊಂಡು ಟ್ರ್ಯಾಕ್ಟರನ್ನು ಖರೀದಿ ಮಾಡಿ ಸ್ನೇಹಿತರೆ. ಇನ್ನು ನಾಲ್ಕನೇ ಪಾಯಿಂಟ್ ನೋಡೋದಾದರೆ, ಟ್ರ್ಯಾಕ್ಟರ್ಗೆ ಜೋಡಿಸುವ ಯಾವುದೇ ಅಟ್ಯಾಚ್ಮೆಂಟ್ಸ್ಗೆ ಹೊಂದಿಕೆ ಆಗುವಂತಿರಲಿ. ಅಂದರೆ ಪ್ರಿಯ ವೀಕ್ಷಕರೇ, ಇಲ್ಲಿ ಟ್ರ್ಯಾಕ್ಟರ್ಗೆ ಏನು ಅಟ್ಯಾಚ್ಮೆಂಟ್ ಮಾಡ್ತೀವಿ ಅಂತ ನೋಡೋದಾದರೆ ಟ್ರ್ಯಾಲಿ, ಟ್ರಿಲ್ಲರು, ನೇಗಿಲು, ರೂಟರ್ ಇಂಥವೆಲ್ಲ ನಾವು ಮಾಡ್ತೀವಿ ಸ್ನೇಹಿತರೆ. ಇದರ ಜೊತೆಗೆ ಲೇಟೆಸ್ಟ್ ಆಗಿ ಬಂದಿರುವ ಜೆ ಸಿ ಬಿ ಯಂತ್ರ ತರಹ ಮಾಡ್ಕೊಳ್ಬಹುದು. ಹಾಗೆ ಈ ಬಿತ್ತನೆ ಯಂತ್ರಗಳನ್ನು ಜೋಡಿಸೋದು ಈಗ ಹೊಸ ಟೆಕ್ನಾಲಜಿ ಕೂಡ ಬಂದಿದೆ ಸ್ನೇಹಿತರೆ. ಅದಕ್ಕೆಲ್ಲ ಇದು ಸೂಟೇಬಲ್ ಆಗ್ತಾ ಇದೆಯೋ, ಮುಂದೆ ಇದಕ್ಕೆ ಯಾವುದೇ ಕೂಡ ಅಟ್ಯಾಚ್ಮೆಂಟ್ ಆಗುತ್ತೋ ಇಲ್ವೋ ಅಂತಕ್ಕಂಥದ್ದನ್ನು ನೀವು ನೋಡಬೇಕಾಗತ್ತೆ. ಸೊ ಇವೆಲ್ಲ ನೋಡೋದು ನೀವು ಆಯ್ಕೆ ಮಾಡಬೇಕಾಗತ್ತೆ. ಸೊ ಮುಂದೆ ಹೊಸ ಟೆಕ್ನಾಲಜಿಗಳು ಬಂದಾಗ ಅದಕ್ಕೆ ಅಟ್ಯಾಚ್ಮೆಂಟ್ ಆಗುವಂತಹ ಟ್ರ್ಯಾಕ್ಟರ್ನ ನೀವು ಈಗಲೇ ನೋಡಿಕೊಂಡು ಖರೀದಿಸಬೇಕಾಗತ್ತೆ ಸ್ನೇಹಿತರೆ. ಇನ್ನು ಐದನೇ ಒಂದು ಅಂಶವನ್ನು ನೋಡೋದಾದರೆ ರೀಸೇಲ್ ವ್ಯಾಲ್ಯೂ ಮತ್ತು ಸುಲಭ ಸರ್ವಿಸ್. ಸ್ನೇಹಿತರೆ, ನೀವು ಟ್ರ್ಯಾಕ್ಟರ್ನನ್ನು ಖರೀದಿ ಮಾಡುವಾಗ ರೀಸೇಲ್ ವ್ಯಾಲ್ಯೂ ಇರುವ ಟ್ರ್ಯಾಕ್ಟರ್ಗಳನ್ನೇ ಖರೀದಿ ಮಾಡುವುದು ಉತ್ತಮ ಸ್ನೇಹಿತರೆ. ನಿಮ್ಮ ಏರಿಯಾದಲ್ಲಿ ಯಾವುದು ಚೆನ್ನಾಗಿ ಓಡ್ತಾ ಇದೆಯೋ ಹಾಗೆಯೇ ಯಾವುದಕ್ಕೆ ರೀಸೇಲ್ ವ್ಯಾಲ್ಯೂ ಹೆಚ್ಚಿದೆಯೋ ಅಂತಹ ಟ್ರ್ಯಾಕ್ಟರ್ಗಳನ್ನು ಕೊಳ್ಳೋದು ಉತ್ತಮ. ಇದರ ಜೊತೆಗೆ ಇನ್ನೊಂದು ಮುಖ್ಯವಾದದ್ದೇನೆಂದರೆ ಅದರ ಸ್ಪೇರ್ ಪಾರ್ಟ್ಸ್ಗಳು ಆಗಿರಲಿ ಅಥವಾ ಅದರ ಸರ್ವಿಸ್ ಕೂಡ ಈಸಿಯಾಗಿ ನಿಮಗೆ ದೊರಕುವಂತಿರಬೇಕು ಸ್ನೇಹಿತರೆ. ಅದರ ಸ್ಪೇರ್ ಪಾರ್ಟ್ಸ್ಗಳು ಅಲ್ಲಿ ಸಿಗ್ತಾ ಇರಲಿಲ್ಲ ಅಂದರೆ ತುಂಬಾ ಕಷ್ಟಪಡಬೇಕಾಗತ್ತೆ. ಅದಕ್ಕೆ ಟ್ರ್ಯಾಕ್ಟರನ್ನು ಖರೀದಿಸುವಾಗ ಆ ಟ್ರ್ಯಾಕ್ಟರ್ನ ಸರ್ವಿಸ್ ಚೆನ್ನಾಗಿದೆಯೋ, ಅದರ ಸ್ಪೇರ್ ಪಾರ್ಟ್ಸ್ಗಳು ಕಡಿಮೆ ಸರಿಯಾಗಿ ಸಿಗುತ್ತೋ ಇಲ್ವೋ, ಅವು ಹೆಚ್ಚು ದುಬಾರಿಯಾಗಿಯೋ, ಅದರ ಮೇಂಟೆನೆನ್ಸ್ ಸರಿಯಾಗಿದೆಯೋ ಅಂತ ಎಲ್ಲ ಕ್ಯಾಲ್ಕ್ಯುಲೇಷನ್ ಮಾಡಿ ಸರಿಯಾದ ಟ್ರ್ಯಾಕ್ಟರನ್ನು ಆಯ್ಕೆ ಮಾಡಿ ಪ್ರಿಯ ವೀಕ್ಷಕರೇ. ಇನ್ನು ಆರನೆಯ ಅಂಶವನ್ನು ನಾವು ಇಲ್ಲಿ ನೋಡೋದಾದರೆ ಸಣ್ಣ ಟ್ರ್ಯಾಕ್ಟರ್ ಅಥವಾ ದೊಡ್ಡ ಟ್ರ್ಯಾಕ್ಟರ್. ಸ್ನೇಹಿತರೆ, ನಿಮ್ಮ ಅವಶ್ಯಕತೆ ಯಾವ ರೀತಿ ಇದೆ ಅಂತ ನೋಡ್ಕೊಳ್ಳಿ. ನಿಮಗೆ ಕೇವಲ ನಿಮ್ಮ ಜಮೀನಿಗೆ ಮಾತ್ರ ಉಪಯೋಗಿಸುತ್ತಿದ್ರೆ, ನಿಮ್ಮ ಹತ್ರ ಕೇವಲ ಎರಡರಿಂದ ಮೂರು ಎಕರೆ ಇದೆ ಅಂತಂದರೆ ನೀವು ಸಣ್ಣ ಟ್ರ್ಯಾಕ್ಟರನ್ನು ತೆಗೆದುಕೊಳ್ಳುವುದು ತುಂಬಾ ಉತ್ತಮ. ನೀವು ಅದನ್ನು ಬೇರೆ ಕಡೆ ಬಾಡಿಗೆಯನ್ನು ದುಡಿಸಿ ಸಾಲವನ್ನು ಕಟ್ಟೋಕ್ಕಿನ್ನ ಸಣ್ಣ ಟ್ರ್ಯಾಕ್ಟರನ್ನು ಮಾಡಿಕೊಂಡು ಸಣ್ಣ ಟ್ರ್ಯಾಕ್ಟರ್ಗೆ ಬೇಕಾದ ಎಲ್ಲ ಪರಿಕರಗಳನ್ನು ನೀವು ತೆಗೆದುಕೊಂಡು ಅದನ್ನು ಕೂಡ ಬಾಡಿಗೆ ದುಡಿಸ್ಬೋದು. ಅದರ ಮೇಂಟೆನೆನ್ಸ್ ಕೂಡ ಕಡಿಮೆ ಇರುತ್ತೆ, ಡೀಸೆಲ್ ಕೂಡ ಮಿತವ್ಯಯ ಆಗುತ್ತೆ ಪ್ರಿಯ ವೀಕ್ಷಕರೇ. ನೀವು ದೊಡ್ಡ ಟ್ರ್ಯಾಕ್ಟರ್ ಅಂದರೆ ನಿಮ್ಮ ಜಮೀನು ಜಾಸ್ತಿ ಇದ್ದರೆ, ಬಾಡಿಗೆ ಹೆಚ್ಚಾಗಿದ್ದರೆ, ನೀವು ಕಬ್ಬು ಜಗ್ಗೋರಿದ್ರೆ ಕೊಂಡುಕೊಳ್ಬೋದು ಸ್ನೇಹಿತರೆ. ಇಲ್ಲಿ ನೀವು ಹೆಚ್ಚು ಎಚ್ ಪಿ ಯನ್ನ ತೆಗೆದುಕೊಂಡ್ರೆ ಮೈಲೇಜ್ ಕಡಿಮೆ ಆಗುತ್ತಾ ಹೋಗುತ್ತೆ, ಅಂದರೆ ಡೀಸೆಲ್ ಹೆಚ್ಚು ತಿನ್ನುತ್ತಾ ಹೋಗುತ್ತೆ ಪ್ರಿಯ ವೀಕ್ಷಕರೇ. ಆ ಟ್ರ್ಯಾಕ್ಟರು ಎಚ್ ಪಿಗೆ ತಕ್ಕಂತೆ ಕೆಲಸ ಮಾಡುತ್ತೆ, ಆದರೆ ಡೀಸೆಲನ್ನು ಹೆಚ್ಚು ತಿನ್ನುತ್ತೆ ಅಂತ ಹೇಳ್ಬೋದು ಪ್ರಿಯ ವೀಕ್ಷಕರೇ. ಸ್ನೇಹಿತರೆ, ನಾನು ಕೊಟ್ಟಂತಹ ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯಮಾಡಿ ಈ ಒಂದು ವಿಡಿಯೋಕ್ಕೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲ್ನ ಮತ್ತಷ್ಟು ವಿಡಿಯೋಗಳನ್ನು ನೋಡಲು ನೀವು ಇಲ್ಲಿ ಕಾಣಿಸುತ್ತಿರುವ ಚೌಕ್ಸ್ ಬಾಕ್ಸ್ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಇನ್ನು ಯಾವುದರ ಬಗ್ಗೆ ನಿಮಗೆ ವಿಡಿಯೋ ಬೇಕು ಅಂತಕ್ಕಂಥದ್ದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಪ್ರಿಯ ವೀಕ್ಷಕರೇ. ಧನ್ಯವಾದಗಳು.